Welcome to plantation info. ಹೆಚ್ಚಿನ ಸಾಂದ್ರತೆಯ ಕಾಳುಮೆಣಸಿನ ಕೃಷಿ ಮಾಡಲು ಬಯಸುವವರು ಗೊಬ್ಬರದ ಗಿಡದಲ್ಲಿ ಕಾಳುಮೆಣಸಿನ ಕೃಷಿಯನ್ನು ತುಂಬ ಸುಲಭವಾಗಿ ಮಾಡಬಹುದು. ಗೊಬ್ಬರದ ಗಿಡವನ್ನು ಗ್ಲೆರಿಸಿಡಿಯಾ ಅಂತ ಕೂಡ ಹೇಳುತ್ತಾರೆ. ಸಾಧಾರಣವಾಗಿ ಈ ಗಿಡವು ಎಲ್ಲ ವಾತಾವರಣದಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಈ ಮರವು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತದೆ. ಇದರಿಂದ ಕಾಳುಮೆಣಸಿನ ಬಳ್ಳಿಯು ಇದರಲ್ಲಿ ತುಂಬ ಚೆನ್ನಾಗಿ ಹಬ್ಬುತ್ತದೆ. ಹಾಗೆ ಕಾಳುಮೆಣಸಿಗೆ ಬೇಕಾದ ನೆರಳನ್ನು ಕೂಡ ಇದು ಕೊಡುತ್ತದೆ. ಗೊಬ್ಬರದ ಗಿಡವನ್ನು ನಿಮಗೆ ಬೇಕಾದ ಎತ್ತರದಲ್ಲಿ ನೀವು ನಿಯಂತ್ರಿಸಬಹುದು. ಒಂದು ಎಕರೆಗೆ ಎಂಟು ಅಡಿಗಳ ಅಂತರದಂತೆ ಸುಮಾರು ಆರುನೂರ ಎಂಬತ್ತು ಗಿಡಗಳನ್ನು ಹಾಕಬಹುದು. ಎಂಟು ಅಡಿಗಳ ಅಂತರದಲ್ಲಿ ಹತ್ತು ಅಡಿ ಎತ್ತರ ನಿಯಂತ್ರಣದಲ್ಲಿ ಇಟ್ಟು ನಾವು ಮೆಣಸನ್ನು ಬೆಳೆಸಿದರೆ ಸರಿಸುಮಾರು ನಾಲ್ಕರಿಂದ ಐದು ಕೆ ಜಿಯಷ್ಟು ಒಣಮೆಣಸನ್ನು ಒಂದು ಗಿಡದಿಂದ ಪಡೆಯಬಹುದು. ಅಂದರೆ ಒಂದು ಎಕರೆಗೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಕೆ ಜಿ ತನಕ ಒಣಮೆಣಸನ್ನು ಪಡೆಯಬಹುದು. ಎತ್ತರವನ್ನು ಕಡಿಮೆ ಇಡುವುದರಿಂದ ಇದರ ಕೊಯ್ಲು ಮಾಡುವುದು ತುಂಬ ಸುಲಭವಾಗುತ್ತದೆ. ಸಣ್ಣ ಏಣಿಯ ಸಹಾಯದಿಂದ ಮಹಿಳೆಯರು ಕೂಡ ಇದರ ಕೊಯ್ಲನ್ನು ಮಾಡಬಹುದು. ಗೊಬ್ಬರದ ಗೂಟಕ್ಕೆ ತುಂಬ ಬೇಗನೆ ಸ್ಕೇಲ್ ಡಿಸೀಸ್ ಬರುತ್ತದೆ. ಅದರ ನಿಯಂತ್ರಣಕ್ಕೆ ನೀವು ವರ್ಷದಲ್ಲಿ ಎರಡರಿಂದ ಮೂರು ರೌಂಡ್ ನೀಮ್ ಆಯಿಲ್ ಸ್ಪ್ರೇ ಮಾಡಿದರೆ ಸಾಕು. ಗೊಬ್ಬರದ ಗೂಟವು ತುಂಬ ಶೀಘ್ರವಾಗಿ ಬೆಳೆಯುತ್ತದೆ ಹಾಗೂ ಇದು ಇಪ್ಪತ್ತೈದರಿಂದ ಮೂವತ್ತು ಅಡಿ ಎತ್ತರದವರೆಗೆ ಬೆಳೆಯುತ್ತದೆ. ನೀವು ನಿಮಗೆ ಬೇಕಾದ ಎತ್ತರದಲ್ಲಿ ಈ ಮರವನ್ನು ನಿಯಂತ್ರಣ ಮಾಡಬಹುದು. ಗೊಬ್ಬರದ ಗಿಡವನ್ನು ನೀವು ಬೀಜಗಳ ಮುಖಾಂತರ ಮಾಡುವುದಾದರೆ ನಾಲ್ಕು ವಾರದಲ್ಲೇ ಮೊಳಕೆ ಬರುತ್ತದೆ. ಹಾಗೂ ಗೂಟವನ್ನು ನೆಟ್ಟರೆ ಅದು ಕೂಡ ನಾಲ್ಕು ವಾರದಲ್ಲಿ ಚಿಗುರು ಬಂದು ನೀವು ಹತ್ತನೇ ತಿಂಗಳಲ್ಲಿ ಅದಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸಬಹುದು. ಹಾಗಾಗಿ ಇದು ತುಂಬ ಶೀಘ್ರವಾಗಿ ಬೆಳೆಯುವುದರಿಂದ intensive pepper ಕಲ್ಟಿವೇಷನ್ ಮಾಡುವುದಕ್ಕೆ ಒಂದು ಸೂಕ್ತವಾದ ಮರವಾಗಿದೆ. ನಿಮಗೆ ಬೇಕಾದ ಎತ್ತರದಲ್ಲಿ ಗೊಬ್ಬರದ ಗೂಟದ ಎತ್ತರವನ್ನು ನಿಯಂತ್ರಣ ಮಾಡಬಹುದು. ಹಾಗಾಗಿ ಇದರಲ್ಲಿ ನೀವು intensive pepper ಕಲ್ಟಿವೇಷನ್ ಮಾಡುವುದು ತುಂಬ ಸೂಕ್ತವಾಗಿದೆ. ನೀವು ಕೂಡ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಸಾಂದ್ರತೆಯ ಕಾಳುಮೆಣಸಿನ ಕೃಷಿ ಮಾಡಬೇಕೆಂದಿದ್ದರೆ ಗೊಬ್ಬರದ ಗೂಟದಲ್ಲಿ ಪ್ರಯತ್ನ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.